ಬನ್ನಿ ಅಲಂಕರಿಸಿ, ಬನ್ನಿ ಅಲಂಕರಿಸಿ ದೇವೇಂದ್ರರೇ, ಈ ರತ್ನಪೀಠವನು ಅಂತೆ ಆಸೀನರಾಗಿರಿ ದೇವತೆಗಳೇ, ಈ ಸುಖಾಸನಗಳಲ್ಲಿ ನೀವು. ಅರುಹಲ ದೇವೇಂದ್ರನು ಆಗಮಿಸುವೆಂದೋ ತಾವೆಲ್ಲರೂ ಅಲ್ಲಿಗೆ ಮಹಾಮಾತೆಯ ಗರ್ಭ ಕಲ್ಯಾಣ ಮಹೋತ್ಸವವನ್ನು ಆಚರಿಸಲು ಹರ್ಷಿಸಿದ ಅರಸ ಸಿದ್ಧಾರ್ಥನು ಏರಿ ಆನಂದಗಿರಿಯನು. ಎಣೆಯಿಲ್ಲವೆಮ್ಮ ಭಾಗ್ಯಕ್ಕೆ ದೇವೇಂದ್ರ ಬಲು ಭವ್ಯಾತ್ಮರು ನೀವು ನೆರವೇರಿಸಲಿಹರಿ. ಆ ಸ್ವಾಮಿಯ ಪಂಚಕಲ್ಯಾಣ ಮಹೋತ್ಸವಗಳನ್ನು ಅಂತೆಯೇ ದರ್ಶಿಸಿ ಆ ಸ್ವಾಮಿಯ ಗರ್ಭ ಕಲ್ಯಾಣ ಮಹೋತ್ಸವವನ್ನು ದಿಟದಿ ಪಾವನಗೊಳಿಸುವುದೆಮ್ಮ ಕಂಗಳು. ನಡೆಯಿತಾ ಬಳಿಕ ದೇವೇಂದ್ರನ ಅಪೂರ್ವ ಗಾಯನವು ವಿಹರಿಸುವಂತೆ ಹರ್ಷನ ಬದಿ ಶ್ರೋತೃಗಳ ಎದೆ ಪಕ್ಷಿಯು ನುಡಿಸಿದರಾ ಕಿನ್ನರರು ವಾದ್ಯಗಳನ್ನು ಮಿಡಿಯ ಓಲು ಕೇಳುಗರ ಮನವನು ನರ್ತಿಸಿದರಾ ಗಂಧರ್ವರು ಪ್ರತಿಧ್ವನಿಸುವಲು ನೋಡುಗರ ಎದೆ ಬಿತ್ತಿಯಲಿ ನೂಪುರದ ಧ್ವನಿಯನು. ದೇವಲೋಕದ ದೇವೇಂದ್ರ, ಶಚೀದೇವಿ ಆದಿಯಾಗಿ ಸುರರ ಸಾಮ್ರಾಜ್ಯದ ಪ್ರಮುಖರಿಯಲ್ಲಿ ಆಗಮಿಸಿರುವಾಗ ಮಧ್ಯಮ ಲೋಕದ ವಾಸಿಯಾದ ಸಿದ್ಧಾರ್ಥ ಹೇಳುತ್ತಾನೆ, ಆ ನಂದ್ಯಾವರ್ತ ಅರಮನೆಗೆ ಆಗಮಿಸಿದ ದೇವತಾತಿಥಿಗಳನ್ನು ಕುರಿತು, ದೇವೇಂದ್ರರೇ ಆಗಮಿಸಿ ಈ ರತ್ನಪೀಠದಲ್ಲಿ ನೀವು ಆಸೀನರಾಗಿ, ದೇವತೆಗಳೇ ಎಲ್ಲರೂ ತಮ್ಮ ತಮ್ಮ ಸುಖಾಸೀನದಲ್ಲಿ ಆಸೀನರಾಗಿ. ಹೀಗಿರುವಾಗ ರುಹಲ ದೇವೇಂದ್ರನು, ಆ ದೇವೇಂದ್ರ ಸಾಕ್ಷಾತ್ ದೇವೇಂದ್ರ ಆ ಮಹಾಮಾತೆಯ ಗರ್ಭಕಲ್ಯಾಣ ಮಹೋತ್ಸವವನ್ನು ತೀರ್ಥಂಕರರಾಗ ಆಗ್ತಕ್ಕಂಥವ್ರಿಗೆ 5 ಕಲ್ಯಾಣ. ಅದರಲ್ಲಿ ಮೊದಲ ಕಲ್ಯಾಣವೇ ಗರ್ಭ ಕಲ್ಯಾಣ. ಆ ಮಹೋತ್ಸವವನ್ನು ಆಚರಿಸಲಿಕ್ಕೆ ದೇವಲೋಕವೇ ಬಂದಿದೆ ಎಂಬುದಾಗಿ ಸಿದ್ಧಾರ್ಥ ಆನಂದಗಿರಿಯನ್ನು ಏರಿದ. ಅದರ್ಥ ಬಹಳ ಸಂತೋಷವನ್ನು ಪಟ್ಟ. ಹೇಳುತ್ತಾನೆ, ಎಣೆಯಿಲ್ಲವಮ್ಮ ಭಾಗ್ಯಕ್ಕೆ, ನಮ್ಮ ಪುಣ್ಯಕ್ಕೆ ಸರಿಸಾಟಿ ಇಲ್ಲ. ಆ ಸಾಕ್ಷಾತ್ ದೇವೇಂದ್ರ ಬಂದು ನನ್ನ ಮಗುಸ್ವಾಮಿಯ ಪಂಚಕಲ್ಯಾಣ, ಗರ್ಭಾವತರಣ ಕಲ್ಯಾಣ, ಜನ್ಮ ಕಲ್ಯಾಣ, ಸಾಮ್ರಾಜ್ಯ ವೈಭವ, ದೀಕ್ಷಾ ಕಲ್ಯಾಣ, ಕೇವಲ ಜ್ಞಾನ ಕಲ್ಯಾಣವನ್ನು ಮಾಡುತ್ತಾನಲ್ಲ, ಅದನ್ನು ನೋಡುವ ನನ್ನ ಕಣ್ಣುಗಳು ಪಾವನವಾಗುತ್ತದೆ ಎಂದ. ದೇವೇಂದ್ರನ ಅಣತಿಯಂತೆ ಕಿನ್ನರರು ಆ ವಾದ್ಯಗಳನ್ನು ನುಡಿಸುತ್ತಾರಂತೆ. ಅಬ್ಬಾ, ದೇವಲೋಕದ ಗಾಯನ! ಅದನ್ನು ಕೇಳಿ ಎಲ್ಲರ ಮನವೂ ಕೂಡ ನರ್ತನ ಮಾಡುತ್ತದಂತೆ. ಗಂಧರ್ವರು ಕೂಡ ಆ ಗಂಧರ್ವ ಧ್ವನಿಯಲ್ಲಿ ಆಡುತ್ತಾರೆ. ಅದರ ನೂಪುರದ ಧ್ವನಿ ಅತ್ಯಂತ ಮಧುರವಾದ ಧ್ವನಿಯನ್ನು ಆಸ್ವಾದ ಮಾಡುತ್ತಿದ್ದಾರೆ. ಹಬ್ಬ, ಗರ್ಭಾವತರ ಕಲ್ಯಾಣ ಸಂಪುಟದಲ್ಲಿ ದೇವಾನುದೇವತೆಗಳು ಮಧ್ಯಭೂಲೋಕಕ್ಕೆ ಆಗಮಿಸಿ ಆ ಗರ್ಭಾವತರಣ ಕಲ್ಯಾಣದ ಅತಿಥಿಯಾಗಿ ಜಿನಮಾತೆಯ ಸೇವೆಯನ್ನು ಮಾಡಲಿಕ್ಕೆ ಬಂದಂಥ ಮಧುರ ಕ್ಷಣವನ್ನು ಆ ಮಹಾಕವಿಯತ್ರಿ ಡಾಕ್ಟರ್ ರಥಾರಶೇಖರ್ ಅವರು ತಮ್ಮ ಆ ಕಲ್ಪನೆಯ ಭಾವದಲ್ಲಿ ನಮ್ಮೆಲ್ಲರನ್ನು ಕೂಡ ಮಿಂದಿಸಿದ್ದಾರೆ. ಹಬ್ಬಬ್ಬಬ್ಬಬ್ಬಬ್ಬ.